Honnali ನಗರದ ಹಿರೇಕಲ್ಮಠ ಚನ್ನಪ್ಪಸ್ವಾಮಿ ಮಠದಲ್ಲಿ ಜುಲೈ 25ರಿಂದ ಆಗಸ್ಟ್ 23ರವರೆಗೆ ಶ್ರಾವಣ ಮಾಸದಲ್ಲಿ ಪ್ರತಿದಿನ ಧಾರ್ಮಿಕ ಸಭೆ, ಪೂಜೆ ಕಾರ್ಯಕ್ರಮ ಆಯೋಜನೆ. ಹೊನ್ನಾಳಿ ಪಟ್ಟಣದ ಹಿರೇಕಲ್ಮಠ ಶ್ರೀ ಚನ್ನಪ್ಪಸ್ವಾಮಿ ಮಠದಲ್ಲಿ ಪೀಠಾಧಿಪತಿ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ನೇತೃತ್ವದಲ್ಲಿ ಜುಲೈ 25ರಿಂದ ಆಗಸ್ಟ್ 23ರವರೆಗೆ ಪ್ರತಿದಿನ ಆದಿಗುರು ಶ್ರೀ ಜಗದ್ಗುರು ಒಡೆಯರ್ ಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಕೃತುಗದ್ದುಗೆಗಳಿಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ದೀಪೋತ್ಸವ ಸೇರಿ ಅನೇಕ ಧಾರ್ಮಿಕ ಕೈಂಕರ್ಯಗಳು ಜರುಗಲಿದೆ. ಜುಲೈ 25ರಿಂದ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 7 ಗಂಟೆಗೆ ಮಠದ ಪಾಠಶಾಲಾ ವಿದ್ಯಾರ್ಥಿಗಳಿಂದ ವೇದಘೋಷ, ಶ್ರೀ ಚನ್ನೇಶ್ವರ ಗಾನಕಲಾ ಸಂಘದವರಿಂದ ದೇವತಾ ಪ್ರಾರ್ಥನೆ, ಗುರುಕುಲ ಸಾಧಕರಾದ ಶ್ರೀ ಮಂಜುನಾಥ್ ಅವರಿಂದ ಸಿದ್ಧಾಂತ ಶಿಖಾಮಣಿ ಪ್ರವಚನ, ಮರಬ ಮತ್ತು ಗುಡೂರು ಜಡೆಯ ಮಠದ ಬಾಲಬ್ರಹ್ಮ ಸರಸ್ವತಿ ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಗಳಿಂದ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಪುರಾಣ ಪ್ರವಚನ ನಡೆಯಲಿದೆ. ಆಗಸ್ಟ್ 18ರಂದು ಶ್ರೀಮಠದಲ್ಲಿ ಮಹಾಪೂಜೆ ನೆರವೇರಲಿದೆ. ಆಗಸ್ಟ್ 19ರಂದು ಶ್ರೀ ಚೌಡೇಶ್ವರಿ ದೇವಿ ಶಾಂತ್ಯರ್ಥವಾಗಿ ಹೋಮ, ಕುಂಕುಮಾರ್ಚನೆ, ಮಹಾಮಂಗಳಾರತಿ, ಮುತ್ತೈದೆಯರಿಗೆ ಉಡಿ ತುಂಬುವ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಯಲಿದೆ. ಆಗಸ್ಟ್ 20ರಂದು ಪ್ರಾತಃ ಕಾಲದಲ್ಲಿ ಒಟುಗಳಿಗೆ ಶಿವದೀಕ್ಷೆ ಕಾರ್ಯಕ್ರಮವಿದೆ. ಶಿವದೀಕ್ಷೆ ಮಾಡಿಸುವವರು ವಾರದ ಮುಂಚಿತವಾಗಿ ಶ್ರೀಮಠದಲ್ಲಿ ಹೆಸರುಗಳನ್ನು ನೋಂದಾಯಿಸಿ ಆಗಸ್ಟ್ 19ರಂದು ಸಂಜೆ ಶ್ರೀಮಠಕ್ಕೆ ಆಗಮಿಸಬೇಕು. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ 9986833502 ಈ ಸಂಖ್ಯೆಗೆ ಸಂಪರ್ಕಿಸಬಹುದು. ಆಗಸ್ಟ್ 22ರಂದು ಬೆಳಗ್ಗೆ 10:30ಕ್ಕೆ ಶ್ರೀ ವೀರಭದ್ರ ದೇವರ ಕೆಂಡಾರ್ಚನೆ, ಮಧ್ಯಾಹ್ನ 12 ಗಂಟೆಗೆ ಭವ್ಯ ಚನ್ನಪ್ಪಸ್ವಾಮಿ ರಥೋತ್ಸವ ಜರುಗಲಿದೆ ಹಾಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಹಿರೇಕಲ್ಮಠದ ಪೀಠಾಧಿಪತಿ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದ್ದಾರೆ. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು ಶಿವಮೊಗ್ಗ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಅರೆ ವೈದ್ಯಕೀಯ ಮಂಡಳಿಯಿಂದ ಸಂಯೋಜನೆಗೊಂಡಿದೆ. ಲಭ್ಯವಿರುವ ಕೋರ್ಸ್ಗಳು: Diploma in Medical Laboratory Technology, Diploma in Ophthalmic Technology, Diploma in Operation Theatre Anaesthesia Technology, Diploma in Health Inspector ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ವಿದ್ಯಾರ್ಥಿ ಎಸ್ಎಲ್ಸಿ ಪಾಸಾದವರಿಗೆ 3 ವರ್ಷಗಳು, ಪಿಯುಸಿ ಸೈನ್ಸ್ ಪಿಸಿಎಂಬಿ ಪಾಸಾದವರಿಗೆ 2 ವರ್ಷಗಳು, ಇಂಟರ್ನ್ಶಿಪ್ 3 ತಿಂಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9844440988 ಹಾಗೂ 9844573171. ಗಂಗೋತ್ರಿ ಪ್ಯಾರಾಮೆಡಿಕಲ್ ಕಾಲೇಜು, ಬಸವೇಶ್ವರ ನಗರ 1ನೇ ಮುಖ್ಯ ರಸ್ತೆ, 6ನೇ ತಿರುವು, ಶಿವಮೊಗ್ಗ.
ಪರಮಪೂಜ್ಯ ಶಟಸ್ಥಲ ಬ್ರಹ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಂಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ಆತ್ಮೀಯ ಸದ್ಭಕ್ತ ಬಂಧುಗಳೇ, ಶ್ರೀಮಠದಲ್ಲಿ ದಿನಾಂಕ 25/7/2025 ಶುಕ್ರವಾರದಿಂದ ಶ್ರಾವಣ ಮಾಸದ ಪೂಜಾನುಷ್ಠಾನ ಕಾರ್ಯಕ್ರಮಗಳು ಪ್ರತಿ ವರ್ಷದ ಪದ್ಧತಿಯಂತೆ ಪ್ರಾರಂಭವಾಗ್ತಾ ಇದ್ದಾವೆ.
25/7/2025 ಶುಕ್ರವಾರ ಬೆಳಗ್ಗೆ 8 ಗಂಟೆಯಿಂದ ಶ್ರೀಮಠದ ಜಗದ್ಗುರು ಜಡೇಶಂಕರ ಶಿವಾಚಾರ್ಯ ಭಗವತ್ಪಾದರ, ಶ್ರೀ ಗುರು ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ, ಶ್ರೀ ಗುರು ಮೃತ್ಯುಂಜಯ ಶಿವಾಚಾರ್ಯ ಮಹಾಸ್ವಾಮಿಗಳವರ, ಶ್ರೀ ಗುರು ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಹಾಗೂ ಪೂರ್ವಿಕ ಗುರುಗಳವರ ಕರ್ತೃಗದ್ದಿಗಳಿಗೆ ಮಹಾರುದ್ರಾಭಿಷೇಕ, ಬಿಲ್ವಾರ್ಚನೆ, ಮಹಾಮಂಗಳಾರತಿ, ಪೂಜಾ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ಪ್ರತಿನಿತ್ಯ ಪ್ರಾರಂಭವಾಗ್ತಾ ಇದ್ದಾವೆ. ಸಾಯಂಕಾಲ 7 ಗಂಟೆಯಿಂದ ಶ್ರೀಮಠದ ಶಿವಾನುಭವ ಮಂಟಪದಲ್ಲಿ ಪ್ರತಿನಿತ್ಯ ಸಾಯಂಕಾಲ 7 ಗಂಟೆಯಿಂದ ವೇದಘೋಷ, ಪ್ರಾರ್ಥನೆ ಮತ್ತು ಶ್ರೀ ಮಂಜುನಾಥ್ ದೇವರಿಂದ ಶ್ರೀ ಸಿದ್ಧಾಂತ ಶಿಖಾಮಣಿಯ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ. ಆ ಬಳಿಕ ಮರಬದ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳವರಿಂದ ರಚಿತವಾದ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಪುರಾಣ ಪ್ರವಚನವು ಶ್ರೀ ವೇದಮೂರ್ತಿ ಶಿವರಾಜ ಶಾಸ್ತ್ರಿಗಳವರು, ರಾಂಪುರ, ತಾವರೆಗೆರೆ ಇವರಿಂದ ಪುರಾಣ ಪ್ರವಚನ ಕಾರ್ಯಕ್ರಮ ನಡೆಯಲಿದ್ದು, ಸಾಯಂಕಾಲದ ಆ ಕಾರ್ಯಕ್ರಮದ ಬಳಿಕ ಪೂಜ್ಯರ ಆಶೀರ್ವಚನ, ಮಹಾಮಂಗಲ ಕಾರ್ಯಕ್ರಮಗಳು ನಿರಂತರವಾಗಿ ಒಂದು ತಿಂಗಳ ಪರ್ಯಂತರವಾಗಿ ಶ್ರೀಮಠದಲ್ಲಿ ಜರುಗಲಿದ್ದು, ದಿನಾಂಕ 18/8/2025 ಸೋಮವಾರದಂದು ಮಹಾಪೂಜೆ ಕಾರ್ಯಕ್ರಮ ನಡೀತಾ ಇದೆ. ದಿನಾಂಕ 19/8/2025 ಮಂಗಳವಾರದಂದು ಶ್ರೀ ಚೌಡೇಶ್ವರಿಯ ಶಾಂತ್ಯರ್ಥವಾಗಿ ಹೋಮ ಹವನಾದಿ ಕುಂಕುಮಾರ್ಚನೆ ಹಾಗೆಯೇ ಉಡಿ ತುಂಬುವಂತಹ ವಿಶೇಷವಾದ ಕಾರ್ಯಕ್ರಮ ಜರುಗಲಿದ್ದು, ದಿನಾಂಕ 22/8/2025 ಶುಕ್ರವಾರದಂದು ಶ್ರೀ ವೀರಭದ್ರ ಸ್ವಾಮಿಯ ಕೆಂಡದರ್ಚನೆ ಮತ್ತು ಶ್ರೀ ಚನ್ನಪ್ಪ ಸ್ವಾಮಿಗಳವರ ಮಹಾರಥೋತ್ಸವ ಕಾರ್ಯಕ್ರಮ ಅತ್ಯಂತ ವೈಭವಪೂರ್ಣವಾಗಿ ಜರುಗಲಿದ್ದು, ಅಂದೇ ಸಾಯಂಕಾಲ ಮಹಾಪ್ರಸಾದ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ದಿನಾಂಕ 23/8/2025 ಶನಿವಾರದಂದು ಮಹಾಪೂಜಾದ ಕಾರ್ಯಕ್ರಮಗಳು, ಅಮಾವಾಸ್ಯ ಪೂಜಾ ಕಾರ್ಯಕ್ರಮಗಳು ಅಂದು ನಡೆದು ಸಾಯಂಕಾಲ ಪುರಾಣ ಪ್ರವಚನಾದಿ ಕಾರ್ಯಕ್ರಮಗಳು ಒಂದು ತಿಂಗಳ ಪರ್ಯಂತರವಾಗಿ ನಡೆದು ಬಂದಂತಹ ಈ ಕಾರ್ಯಕ್ರಮಗಳು ಮಂಗಲಗೊಳ್ತಾ ಇದ್ದಾವೆ. ಹಾಗೆಯೇ ದೀಕ್ಷಾ ಮಾಡಿಸಿಕೊಳ್ಳುವಂತಹ ವಟುಗಳು ಒಂದು ವಾರ ಮುಂಚಿತವಾಗಿ ಶ್ರೀಮಠದ ಕಾರ್ಯಾಲಯದಲ್ಲಿ ಸಂಪರ್ಕಿಸಿ ತಮ್ಮ ಹೆಸರುಗಳನ್ನು ನೋಂದಾಯಿಸಬೇಕು. ಹಾಗೆಯೇ ತಾವು 18ನೇ ತಾರೀಕಿನಂದು ಶ್ರೀಮಠಕ್ಕೆ ಬಂದು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಬೇಕು. ದೀಕ್ಷಾ ಆಗುವಂತಹ ಪೂರ್ವದಲ್ಲಿ ಮಂಗಳವಾರ ರಾತ್ರಿ ಶ್ರೀಮಠಕ್ಕೆ ಬರಬೇಕು. ದೀಕ್ಷಾವಟುಗಳು ತಮ್ಮ ಹೆಸರುಗಳನ್ನು ನೋಂದಾಯಿಸಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳ ಲಾಭವನ್ನು ತಾವೆಲ್ಲ ಪಡೆದುಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡೋದ್ರ ಮೂಲಕವಾಗಿ ಧ್ರುವ ಚಾನೆಲ್ನ ಸದ್ಭಕ್ತರಾಗಿರ್ತಕ್ಕಂಥವರು ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಅವರಿಗೂ ಹಾಗೂ ಸದ್ಭಕ್ತರಿಗೂ ಶ್ರೀ ಚನ್ನೇಶನ ಕೃಪಾಶೀರ್ವಾದ ಸದಾ ಇರಲಿ ಎಂದು ಈ ಮೂಲಕ ಶುಭ ಹಾರೈಸುತ್ತಿದ್ದೇವೆ.
Shreyas Correspondency College, KSRTC bus stand ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ UG, PG, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 8073387936, 8660980287. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಹೊನ್ನಾಳಿ.